ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಸಿಂಪಲ್ ಕುಕ್ ಚಾನಲಲ್ಲಿ ಬೆಂಡೆಕಾಯಿ ಸಾಂಬಾರು, ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಬೆಂಡೆಕಾಯಿ ಬೇಳೆ ಸಾಂಬಾರಿಗೆ ಬೇಕಾದ ಪದಾರ್ಥಗಳು ಹೇಳಿದಾಗೆ ಬೆಂಡೆಕಾಯಿ. ಈ ಬೆಂಡೆಕಾಯಿನ ನಾವು ಆ ರೀತಿ ಒಂದು ಅರ್ಧ ಇಂಚು ಬೇಕಾದಷ್ಟು ಕಟ್ ಮಾಡಿಕೊಂಡು, ಆ ಅಳತೆ ಕಟ್ ಮಾಡಿಕೊಂಡು, ಅದರಲ್ಲಿ ಬರೋ ಒಂದು ಲೋಳೆನ ಹೋಗ್ಲಿಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿ ಬಾಣಲಿಯಲ್ಲಿ ಒಂದು 3ರಿಂದ 5 ನಿಮಿಷ ಫ್ರೈ ಮಾಡಿರ್ತೀವಿ. ಅದಾದಮೇಲೆ 1 ಕಪ್ ಬೇಳೆ ಹಾಕಿ ಒಂದು ವಿಷಲ್ ಹಾಕಿ ಕುಕ್ಕರಲ್ಲಿ ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಂಡಿರ್ತೀವಿ. 2 ಮೀಡಿಯಮ್ ಸೈಜ್ ಈರುಳ್ಳಿ, 2 ಸಣ್ಣ ಸೈಜ್ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀವಿ. ಸೊ ಇಷ್ಟು ಆದಮೇಲೆ ನಾವು ಒಗ್ಗರಣೆಗೆ ತಯಾರು ಮಾಡ್ಕೊತೀವಿ. ಅಂದರೆ ಮೇಯ್ನ್ ಟಾಸ್ಕಿಗೆ ಬಂದಿದ್ದೀವಿ. ಮೇಯ್ನ್ ಟಾಸ್ಕಲ್ಲಿ ಏನಪ್ಪ ಅಂದರೆ, ಈ ಒಂದು ಪಾತ್ರೆ ಇಟ್ಟು ಆ ಪಾತ್ರೆ ಕಾದ್ಮೇಲೆ 3ರಿಂದ 4 ಟೇಬಲ್ ಸ್ಪೂನಿನಷ್ಟು ಅಡುಗೆ ಎಣ್ಣೆನ ಕಾದ ಪಾತ್ರೆಗೆ ಹಾಕೊತೀವಿ. ಸೊ ಈ ಎಣ್ಣೆ ಕಾದ ನಂತರ ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕಪ್ಪ ಅದನ್ನೆಲ್ಲ ಹಾಕ್ತೀವಿ. ಮೊದಲಿಗೆ ತೋರಿಸ್ದಾಗೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವಿಂದ ಒಂದು 2 ಎಸಳು ನಾವು ಒಣಗಿಸಿ ಯೂಶ್ವಲಿ ಡಬ್ಬದಲ್ಲಿ ಇಟ್ಟಿರ್ತೀವಿ, ಅದನ್ನೇ ತೆಗೆದು ಹಾಕ್ತೀವಿ. ಅದಾದಮೇಲೆ ಹೆಚ್ಚಿಟ್ಕೊಂಡಂತಹ 2 ಮೀಡಿಯಮ್ ಸೈಜ್ನ ಈರುಳ್ಳಿ, ಅದನ್ನು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀವಿ. ಸೊ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಏನಂದರೆ ಈರುಳ್ಳಿ ಒಂದು ಗೋಲ್ಡನ್ ಕಲರಿಗೆ ಅಥವಾ ಆ ಈರುಳ್ಳಿದ ಹಸಿ ವಾಸನೆ ಹೋಗೋ ತನಕ ಒಂದು 2 to 3 minutes ಈ ರೀತಿ ನಾವು ಏನು ಮಾಡ್ತೀವಿ, ಫ್ರೈ ಮಾಡಿಟ್ಕೊಂಡು ಇದಕ್ಕೆ ನೆಕ್ಸ್ಟು ಏನು ಮಾಡ್ತೀವಿ, ಒಂದು ಸೈಡಿಗೆ ಬೇಯಿಸಿಟ್ಕೊಂಡಿದ್ವಲ್ಲ ಆ ಬೇಳೆ ಮತ್ತು ಆ ಬೇಳೆದು ನೀರು ಸಮೇತ ನಾವೇನು ಮಾಡ್ತೀವಿ, ಇದಕ್ಕೆ ಈ ಒಗ್ಗರಣೆ ಕೊಡೋ ಪಾತ್ರೆಗೆ ಈಗ ಬೆಂಡ್ ಮಾಡ್ಕೊತೀವಿ, ಅಂದರೆ ಬಗ್ಗಿಸ್ಕೊತೀವಿ. ಸೊ ಇದನ್ನು ಸೇರಿಸಿದ ಮೇಲೆ ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ. ಇದನ್ನು ಮೀಡಿಯಮ್ ಸಿಮ್ಮಲ್ಲಿ ಮಾಡಿ ಒಂದು ಅರ್ಧ ಸ್ಮಾಲ್ ಸ್ಪೂನಲ್ಲಿ ಅರಶಿನ, ಅದೇ ಒಂದು ಸ್ಮಾಲ್ ಸ್ಪೂನ್ ಅಥವಾ ಒಂದು ಟೀ ಸ್ಪೂನಲ್ಲಿ 1ರಿಂದ 1.5 ಚಮಚ ಅಷ್ಟು ಖಾರದ ಪುಡಿ ಹಾಕೋಬೋದು. ಈ ಖಾರದ ಪುಡಿ ಅಳತೆ ಹೆಂಗಪ್ಪ ಅಂದರೆ, ನಾವು ಇದನ್ನು 3ರಿಂದ 4 ಜನಕ್ಕೆ ಬೇಕಾದಷ್ಟು ಒಂದು ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಅಟ್ ಎ ಟೈಮ್ ಒಂದು 5 ಜನ ಕೂಡ ಮ್ಯಾನೇಜ್ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು ರೀ, ಬ್ಯಾಚುಲರ್ ಇದ್ದರೆ. ಸೊ ಈ ಕುದಿ ಬರ್ತಾ ಇದ್ದಾಗ ನಾವು ಹೆಚ್ಚಿಟ್ಕೊಂಡಿದ್ದ ಟೊಮೊಟೊನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಸೊ ಆ್ಯಡ್ ಮಾಡಿ ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ಕಂಪ್ಲೀಟ್ ಪ್ರಾಸೆಸ್ಸಲ್ಲಿ ನಾವು ಸ್ಟವ್ದು ಸಿಮ್ನ ಮೀಡಿಯಮ್ಗೆ ಇಟ್ಟಿರ್ತೀವಿ. ಅದಾದಮೇಲೆ ಒಂದು 8ರಿಂದ 10 ಬೆಳ್ಳುಳ್ಳಿ ಇದನ್ನು ಎಸಳುಗಳನ್ನ ಹಾಕ್ಕೊಂಡು ತಟ್ಟೆ ಮುಚ್ಚಿ ಕುದಿ ಬಂದಮೇಲೆ ಒಂದು 5-10 ನಿಮಿಷ ಬಿಟ್ಟು ತೆಗೆದು ನೀವು ಒಂದು 2ರಿಂದ 2.5 ಸ್ಪೂನ್, ಟೇಬಲ್ ಸ್ಪೂನ್ ಬೇಡ, ಟೀ ಸ್ಪೂನ್ ಅಷ್ಟೇ ಸಾಂಬಾರು ಪುಡಿ. ಅದು ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಆ್ಯಡ್ ಮಾಡ್ಬೇಕಂತ. ತುಂಬ ಜಾಸ್ತಿನೂ ಆ್ಯಡ್ ಮಾಡಬಾರ್ದು, ಮೀಡಿಯಮಾಗಿ ಆ್ಯಡ್ ಮಾಡಿಕೊಂಡ್ರೆ ರುಚಿ ಮತ್ತು ಘಮ ಎರಡೂ ಕೂಡ ಕರೆಕ್ಟಾಗಿರುತ್ತೆ. ಇದಾಗಿ ಲಾಸ್ಟ್ ಪ್ರೋಸೆಸ್ ಆಗಿ ಏನು ಮಾಡ್ತೀವಿ, ಸೈಡಿಗೆ ಫ್ರೈ ಮಾಡ್ಕೊಂಡ್ವಲ್ಲ ಬೆಂಡೆಕಾಯಿ, ಅದನ್ನು ನಾವೇನು ಮಾಡ್ತೀವಿ, ಈ ಸಾಂಬಾರಿಗೆ ಆ್ಯಡ್ ಮಾಡ್ತೀವಿ. ಏನಕ್ಕಪ್ಪ ಅಂದರೆ ಸ್ಟಾರ್ಟಿಂಗಿಂದ ಈ ಬೆಂಡೆಕಾಯಿನ ಹಾಕ್ಬಿಟ್ರೆ ಅದು ಒಂಥರ ಇದಾಗ್ಬಿಡತ್ತೆ, ತುಂಬ ಸ್ಮ್ಯಾಶ್ ಆದ ಆಲೂಗಡ್ಡೆ ಆದಂಗೆ ಆಗಿಬಿಡುತ್ತೆ, ಬಾಯಿಗೆ ತಿನ್ಲಿಕ್ಕೆ ಸಿಗೋದಿಲ್ಲ. ಸೊ ಹಂಗಾಗಿ ಆಲ್ರೆಡಿ ಇದು ಫ್ರೈ ಮಾಡಿರೋದ್ರಿಂದ ಲಾಸ್ಟ್ ಯಾವಾಗ ಒಂದು ಕುದಿ ಬಂದಮೇಲೆ 2 to 3 minutes ಈ ಸಾಂಬಾರಲ್ಲಿ ಹಾಕಿ ನಾವು ಬೇಯಿಸಿದಾಗ ರಸ ಎಲ್ಲ ಬಂದು ಆ ಬೆಂಡೆಕಾಯಿ ಇಟ್ಕೊಂಡಿರುತ್ತೆ. ಸೊ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಇದನ್ನೇ ನಾವು ಊಟದ ಜೊತೆ ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ಭಾಳ ಒಳ್ಳೆಯದು ಇದು ಬೆಂಡೆಕಾಯಿ ಮೆದುಳಿಗೆ ಭಾಳ ಒಳ್ಳೆಯದು, ಜ್ಞಾಪಕ ಶಕ್ತಿನ ಹೆಚ್ಚಿಸ್ತದೆ. ಸೊ ಇದು ಕಂಪ್ಲೀಟ್ ಸಾಂಬಾರು ಮಾಡಿದ್ದಂಥ ಒಂದು ಪ್ರಾಸೆಸ್ಸು. ನಾವು ಹೇಳ್ದಾಗ ಇದಕ್ಕೆ ಮಿಕ್ಸಿನ ನೀವು ಬಳಸೋದು ಬೇಡ, ಕೊಬ್ಬರಿ ಅಥವಾ ಕಾಯಿ ತುರಿ ತೆಂಗಿನಕಾಯಿ ಬೇಕು ಅಂತ ಏನಿಲ್ಲ. ಸೊ ಈಸಿಯಾಗಿ ಮಾಡ್ಕೋಬೋದು. ಬೇಳೆನ ಬೇಯಿಸ್ಬೇಕು, ಒಗ್ಗರಣೆ ಹಾಕಬೇಕು, ಇಲ್ಲಿ ತೋರಿಸಿದ ಪ್ರಾಸೆಸ್ನ ಮಾಡಿಕೊಂಡು ಒಂದು 3ರಿಂದ 4 ಜನಕ್ಕೆ, ಸ್ಪೆಷಲಿ ಬ್ಯಾಚುಲರ್ಸ್ಗೆ 1ರಿಂದ 2 ದಿನ ಬಿಸಿ ಮಾಡಿ ಆರಾಮಾಗಿ ರುಚಿ ರುಚಿಯಾಗಿ ಅನ್ನದ ಜೊತೆ ಚಪಾತಿ ಜೊತೆ ತಿನ್ಬೋದು. ಸೊ ಲಾಸ್ಟಿಗೆ ಫೈನಲ್ ಟಚ್ಚು, ಒಂದು ಕಾಲು ಕೈ ಹಿಡಿಯಷ್ಟು ಕೊತ್ತಂಬರಿನ ಸಣ್ಣಕ್ಕೆ ಹೆಚ್ಕೊಂಡು ಹಾಕಿದ್ದೀವಿ. ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಕ್ಲೀನಾಗಿ ಇಳಿಸ್ಬಿಟ್ಟು ಬ್ಯಾಟಿಂಗ್ ಶುರು ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಸೊ ಇದೇ ಇವತ್ತಿನ ಒಂದು ಬೆಂಡೆಕಾಯಿ ಸಾಂಬಾರನ್ನು ಸಿಂಪಲ್ಲಾಗಿ ಮಾಡ್ಬೋದಾದಂಥ ಒಂದು ವಿಧಾನ. ಸೊ ನಿಮ್ಗೆ ಇಷ್ಟ ಆಯಿತು ಅಂತ ನಾವು ನಂಬ್ತೀವಿ. ಸೊ ಇಷ್ಟ ಆಗಿದರೆ ಫೀಡ್ಬ್ಯಾಕ್ ಕಮೆಂಟ್ನ ಕಳಿಸಿ, ಅದು ನಮಗೆ ನಿಮ್ಮ ಇನ್ನೂ ಬೆಟರಾಗಿ ಹೇಗೆ ಮಾಡ್ಬೋದು ಅಂತ ನಮಗೆ ಮಾರ್ಗದರ್ಶನವಾಗಿರುತ್ತೆ. Thank you so much. Final touch ನೋಡಿ, ನಾವು ಇಲ್ಲಿ ಯೂಶ್ವಲಿ ಮಧ್ಯಾಹ್ನ ಮಾಡಿದ್ರಿಂದ ಮಧ್ಯಾಹ್ನ ಅನ್ನದ ಜೊತೆಗೆ ಈ ಸಾಂಬಾರನ್ನು ಬಳಸಿ ರುಚಿಯಾಗಿ ತಿಂತಿದ್ದೀವಿ. ನೀವು ಕೂಡ ಮಾಡ್ಕೊಂಡು ತಿನ್ನಿ. Thank you so much. Thank you for watching.